ಎಲ್ರಿಗೂ ನಮಸ್ಕಾರ. ರಕ್ತಹೀನತೆ ಹಲವಾರು ಜನರಲ್ಲಿ ಕಂಡುಬರುವಂತಹ ಒಂದು ಸಮಸ್ಯೆ. ಅದರಲ್ಲಿಯೂ ಪ್ರಮುಖವಾಗಿ ಹೆಂಗಸರಲ್ಲಿ ಗಂಡಸರಿಗಿಂತ ಈ ಸಮಸ್ಯೆ ಜಾಸ್ತಿಯಾಗಿ ಕಂಡುಬರ್ತದೆ. ಇದರ ಲಕ್ಷಣಗಳೇನು, ಇದಕ್ಕೆ ಯಾವ ರೀತಿ ನಾವು ಆಹಾರವನ್ನು ಸೇವಿಸಬೇಕು, ಪೌಷ್ಟಿಕಾಂಶಯುಕ್ತ ಆಹಾರವನ್ನು ಸೇವಿಸಿ ಈ ರಕ್ತಹೀನತೆಯನ್ನು ಯಾವ ರೀತಿಯಲ್ಲಿ ನಾವು ತಡೆಗಟ್ಟಬಹುದು ಮೊದಲಾದ ವಿಷಯಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಹಿಮೋಗ್ಲೋಬಿನ್ ಎಂಬ ರಕ್ತದಲ್ಲಿರುವ ಪ್ರೋಟೀನ್ ಬಹಳ ಮುಖ್ಯವಾದಂತಹ ಕೆಲಸವನ್ನು ನಿರ್ವಹಿಸ್ತದೆ. ಇದರ ಕೆಲಸ ಏನು ಅಂತ ಹೇಳಿದರೆ, ನಾವು ಯಾವಾಗ ಉಸಿರಾಡ್ತೇವೆ ಆಗ ಉಸಿರಾಡುವಂತಹ ಸಮಯದಲ್ಲಿ ಆಕ್ಸಿಜನನ್ನು ಈ ಹಿಮೋಗ್ಲೋಬಿನ್ ದೇಹದ ಪ್ರತಿಯೊಂದು ಜೀವಕೋಶಗಳಿಗೂ ತಲುಪಿಸುವ ಕೆಲಸವನ್ನು ಮಾಡ್ತದೆ. ಆ ಮೂಲಕ ನಮ್ಮ ದೇಹದಲ್ಲಿರುವ ಪ್ರತಿಯೊಂದು ಜೀವಕೋಶಗಳು ಸಹ ಶಕ್ತಿಯನ್ನು ಉತ್ಪಾದಿಸ್ತದೆ. ಈ ಹಿಮೋಗ್ಲೋಬಿನ್ನ ಕೊರತೆ ಯಾವೆಲ್ಲ ಕಾರಣಗಳಿಂದ ಆಗಬಹುದು ಅಂತ ಹೇಳಿದರೆ, ಉದಾಹರಣೆಗೆ ಒಬ್ಬರು ರೋಗಿ ಮೂಲವ್ಯಾಧಿಯಿಂದ ಬಳಲ್ತಾ ಇದ್ದಾರೆ. ಅದರಿಂದಾಗಿ ಮೂಲವ್ಯಾಧಿ ಅಥವಾ ಪೈಲ್ಸಿಂದಾಗಿ ಅವರಿಗೆ ರಕ್ತಸ್ರಾವ ಆಗ್ತಾ ಇದೆ. ಈ ರಕ್ತಸ್ರಾವ ಆದಾಗ ರಕ್ತದ ಪ್ರಮಾಣ ದೇಹದಲ್ಲಿ ಕಡಿಮೆ ಆಗ್ತದೆ. ಅಥವಾ ಕರುಳಿನ ಹುಣ್ಣಿನಿಂದ ಬಳಲ್ತಾ ಇದ್ದಾರೆ, ಅದರಿಂದ ರಕ್ತಸ್ರಾವ ಆಗಿ ರಕ್ತದ ಪ್ರಮಾಣ ಕಮ್ಮಿ ಆಗ್ ಆಗುವಂಥದ್ದು. ಅಥವಾ ಯಾವುದಾದ್ರೂ ಆಕ್ಸಿಡೆಂಟ್ ಆದಾಗ ರಕ್ತಸ್ರಾವ ಆಗಿ ರಕ್ತದ ಪ್ರಮಾಣ ಕಡಿಮೆ ಆಗುವಂತಹದ್ದು. ಹೀಗೆ ಹಲವಾರು ರೀತಿಯಿಂದ ಹಿಮೋಗ್ಲೋಬಿನ್ ಅಥವಾ ರಕ್ತದ ಪ್ರಮಾಣ ನಮ್ಮ ದೇಹದಲ್ಲಿ ಕಡಿಮೆ ಆಗ್ತದೆ. ಸ್ತ್ರೀಯರಲ್ಲಿ ಪ್ರಮುಖವಾಗಿ ಪ್ರತಿ ತಿಂಗಳ ಮುಟ್ಟಾಗುವ ಸಮಯದಲ್ಲಿ ರಕ್ತಸ್ರಾವ ಆಗ್ತದೆ. ಆದ ಕಾರಣ ಸ್ತ್ರೀಯರಲ್ಲಿ ಜಾಸ್ತಿಯಾಗಿ ಹಿಮೋಗ್ಲೋಬಿನ್ ಅಂಶ ಕಡಿಮೆ ಆಗುವಂತಹದ್ದು. ಅದೇ ರೀತಿ ಗರ್ಭಿಣಿ ಸ್ತ್ರೀಯರಲ್ಲಿ ಮಗುವಿನ ಬೆಳವಣಿಗೆಗೂ ಪೌಷ್ಟಿಕಾಂಶ ಬೇಕು, ಅದೇ ರೀತಿ ತಾಯಿಯ ಆರೈಕೆಗೂ ಪೌಷ್ಟಿಕಾಂಶ ಬೇಕು. ಇಂತಹ ಸಂದರ್ಭದಲ್ಲಿ ಕೂಡ ಪೌಷ್ಟಿಕಾಂಶಗಳ ಕೊರತೆ ಬಂದರೆ ಹಿಮೋಗ್ಲೋಬಿನ್ ಅಥವಾ ಕಬ್ಬಿಣದ ಅಂಶ ಅಥವಾ ರಕ್ತದ ಅಂಶ ದೇಹದಲ್ಲಿ ಕಡಿಮೆ ಆಗ್ತದೆ. ಇದು ಕೆಲವೊಂದು ಕಾರಣಗಳು. ಇದಲ್ಲದೆ ಕ್ಯಾನ್ಸರ್ ರೋಗದಿಂದ ಬಳಲ್ತಾ ಇರುವವರಿಗೂ ಅಥವಾ ಕೀಮೋಥೆರಪಿಯಿಂದ ಬಳಲ್ತಾ ಕೀಮೋಥೆರಪಿ ತಗೊಳ್ತಾ ಇರುವವರು, ಇಂತಹ ರೋಗಿಗಳಲ್ಲಿ ಕೂಡ ಹಿಮೋಗ್ಲೋಬಿನ್ನ ಪ್ರಮಾಣ ಕಡಿಮೆ ಆಗ್ತದೆ. ಆದರೆ ನಾವಿಲ್ಲಿ ಪ್ರಮುಖವಾಗಿ ಇಂದಿನ ಈ ವಿಡಿಯೋದಲ್ಲಿ ಪೌಷ್ಟಿಕಾಂಶಗಳ ಕೊರತೆಯಿಂದ ಬರುವಂತಹ ಅನೀಮಿಯಾ ಅಥವಾ ರಕ್ತಹೀನತೆ ಹಾಗೂ ಯಾವ ಆಹಾರಗಳನ್ನು ನಾವು ತೆಗೆದುಕೊಂಡ್ರೆ ಈ ಹಿಮೋಗ್ಲೋಬಿನನ್ನು ಜಾಸ್ತಿ ಮಾಡಬಹುದು ಎಂಬುದನ್ನು ನೋಡುವ. ಮೊದಲನೇದಾಗಿ ರಕ್ತಹೀನತೆ ಬರುವಾಗ ಯಾವೆಲ್ಲ ಲಕ್ಷಣಗಳು ನಮ್ಮ ದೇಹದಲ್ಲಿ ಕಾಣಿಸ್ಕೊಳ್ತದೆ ಎಂಬುದನ್ನು ತಿಳಿದ್ರೆ ಬಹಳ ಉತ್ತಮ. ನಾನು ಹೇಳಿದ್ದೇನೆ, ಹಿಮೋಗ್ಲೋಬಿನ್ನ ಕೆಲಸ ಆಕ್ಸಿಜನನ್ನು ಸಪ್ಲೈ ಮಾಡೋದು ಹಾಗೂ ಜೀವಕೋಶಗಳಲ್ಲಿ ಆಮ್ಲಜನಕದಿಂದಾಗಿ ಶಕ್ತಿಯನ್ನು ಉತ್ಪಾದಿಸುವಂತಹದ್ದು. ಯಾವಾಗ ಈ ಹಿಮೋಗ್ಲೋಬಿನ್ ಕಡಿಮೆ ಆಗ್ತದೋ ಆಗ ನಿಶಕ್ತಿ ಬರುವಂತಹದ್ದು ಅಥವಾ ವಿಪರೀತ ಸುಸ್ತಾಗುವಂತಹದ್ದು, ಸಣ್ಣ ಪುಟ್ಟ ಕೆಲಸಗಳು ಮಾಡಿದರೂ ಸುಸ್ತಾಗುವಂತಹದ್ದು, ಇದು ಪ್ರಮುಖ ಲಕ್ಷಣ. ಅದರ ಜೊತೆಯಲ್ಲಿಯೇ ಮಾನ ಮಾನಸಿಕವಾಗಿ ಕಿರಿಕಿರಿ ಆಗುವಂತಹದ್ದು, ಸರಿಯಾಗಿ ನಿದ್ರೆ ಬರದೇ ಇರುವಂತಹದ್ದು, ಅಥವಾ ಓದುದಿದ್ರೆ ಓದಿನಲ್ಲಿ ಏಕಾಗ್ರತೆ ಇರುವ ಇರುವುದಿಲ್ಲ. ಅದೇ ರೀತಿ ಕೂದಲು ಉದುರುವಂತಹದ್ದು. ಇನ್ನು ಕೆಲವರಿಗೆ ಎರಡು ಕಾಲುಗಳಲ್ಲಿ ಎರಡು ಕಾಲುಗಳಲ್ಲಿ ನೀರು ತುಂಬಿಕೊಳ್ಳುವಂತಹದ್ದು, ಮತ್ತು ಸ್ವಲ್ಪ ಕೆಲಸ ಮಾಡಿದರೂ ತುಂಬ ಉಸಿರಾಟದ ಸಮಸ್ಯೆ ಬರುವಂಥದ್ದು, ದಮ್ಮು ಕಟ್ಟಿದಂತಾಗುವಂಥದ್ದು. ಅದೇ ರೀತಿ ಮೀನಖಂಡಗಳಲ್ಲಿ ನಮ್ಮ ಕಾಫ್ ಮಸಲ್ಸ್ ಅಂತ ಹೇಳ್ತೇವಲ್ಲ, ಅದರಲ್ಲಿ ಒಂದು ಸೆಳೆತದ ಅನುಭವ ಅಥವಾ ನೋವು, ಮೈಕೈ ನೋವಾಗುವಂಥದ್ದು, ಕಾಲೆಲ್ಲ ಏನೋ ಒಂಥರ ಬಚ್ಚಿದ ಥರ ಆಗುವಂಥದ್ದು ಅಥವಾ ಕಾಲಿನಲ್ಲಿ ಸುಸ್ತಾಗುವಂಥದ್ದು, ನೋವಾಗುವಂಥದ್ದು, ಈ ಎಲ್ಲ ಲಕ್ಷಣಗಳು ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ ಅನೀಮಿಯಾ ಅಥವಾ ಏನು ಐರನ್ ಡೆಫಿಷಿಯನ್ಸಿ ಅನೀಮಿಯಾ ಅಂತ ಹೇಳ್ತೇವೆ. ಕಬ್ಬಿಣದ ಅಂಶದ ಕೊರತೆ ಆಗುವಂಥದ್ದು ಅಥವಾ ಹಿಮೋಗ್ಲೋಬಿನ್ ಕಡಿಮೆ ಆಗ ಆಗುವಂತ ಆಗುವ ಸಂದರ್ಭದಲ್ಲಿ ಕಂಡುಬರುವಂತಹ ಲಕ್ಷಣಗಳು. ಆಗ ಇದನ್ನು ನಾವು ಹೇಗೆ ಜಾಸ್ತಿ ಮಾಡ್ಬೋದು? ಗಂಡಸರಲ್ಲಿ ಹಿಮೋಗ್ಲೋಬಿನ್ನ ಪ್ರಮಾಣ ಹದಿನಾಲ್ಕರಿಂದ ಹದಿನೆಂಟರವರೆಗೆ ಇದ್ದರೆ, ಗ್ರಾಮ್ ಪರ್ ಡೆಸಿಲೀಟರ್ ಇದ್ದರೆ ಅದನ್ನು ನಾರ್ಮಲ್ ವ್ಯಾಲ್ಯೂ ಅಂತ ನಾವು ಹೇಳ್ತೇವೆ. ಅದೇ ರೀತಿ ಹೆಂಗಸರಲ್ಲಿ ಈ ಹಿಮೋಗ್ಲೋಬಿನ್ನ ಪ್ರಮಾಣ ಹನ್ನೆರಡರಿಂದ ಹದಿನಾರು ಅಥವಾ ಹನ್ನೆರಡರಿಂದ ಹದಿನಾಲ್ಕರವರೆಗೆ ಇರಬೇಕು. ಸಾಮಾನ್ಯವಾಗಿ ಹನ್ನೆರಡಕ್ಕಿಂತ ಕೆಳಗೆ ಬಂತು ಅಥವಾ ಇನ್ನೂ ತುಂಬ ಜಾಸ್ತಿ ಕೆಳಗೆ ಬಂದರೆ ಈ ನಾನು ಹೇಳಿದ ಲಕ್ಷಣಗಳೆಲ್ಲ ಕಂಡು ಬರುವಂತಹ ಚಾನ್ಸಸ್ ಉಂಟು. ಅದಕ್ಕೆ ನೀವು ನೋಡಿರ್ಬೋದು, ಡಾಕ್ಟ್ರ್ ಹತ್ರ ಹೋಗುವಾಗ ಡಾಕ್ಟ್ರು ಕಣ್ಣನ್ನು ನೋಡ್ತಾರೆ, ನಾಲಿಗೆಯನ್ನು ನೋಡ್ತಾರೆ, ಉಗುರುಗಳನ್ನು ನೋಡ್ತಾರೆ. ಈ ಎಲ್ಲ ಎಕ್ಸಾಮಿನೇಷನ್ನ ಮಾಡೋದ್ರಿಂದ ಅವರು ಹಿಮೋಗ್ಲೋಬಿನ್ ಪ್ರಮಾಣ ಎಷ್ಟಿದೆ ಅಂತ ನೋಡ್ತಾರೆ. ಹಾಗೆ ಹೀಗೆ ನಾನು ಕೆಲವೊಂದು ಕಾರಣಗಳನ್ನು ಹೇಳಿದ್ದೇನೆ. ಅದರಲ್ಲಿ ಪೌಷ್ಟಿಕಾಂಶಗಳ ಕೊರತೆಯಿಂದಲೇ ನಮಗೆ ಹಿಮೋಗ್ಲೋಬಿನ್ ಕಡಿಮೆ ಆಗ್ತಾ ಇದೆ ಅಂತ ಗೊತ್ತಾದರೆ ಅದು ವೈದ್ಯರ ಬಳಿ ಹೋಗಿ ಪರೀಕ್ಷೆ ಮಾಡಿ ಅವರು ಹೇಳ್ತಾರೆ ನಮಗೆ. ಈಗ ಬೇರೆ ಬೇರೆ ಕಾರಣಗಳಿಂದ ಬಂದಿದ್ದರೆ, ಈಗ ಪೈಲ್ಸಿಂದ ನಮ್ಮ ಹಿಮೋಗ್ಲೋಬಿನ್ ಲೆವೆಲ್ ಲೋ ಆಗಿದ್ದರೆ ಅದರ ಚಿಕಿತ್ಸೆ ಮಾಡಬೇಕು, ಕರುಳಿನ ಹುಣ್ಣಿದ್ರೆ ಅದಕ್ಕೆ ಚಿಕಿತ್ಸೆ ಮಾಡಬೇಕು. ಆ ಆ ಎಲ್ಲ ಕಾರಣಗಳಿಂದ ಅಲ್ಲ, ಪೌಷ್ಟಿಕಾಂಶಗಳ ಕೊರತೆಯಿಂದ ನಮಗೆ ಬಂದಿದೆ ಅಂತ ಆಗಿದ್ದರೆ ಯಾವ ಆಹಾರಗಳನ್ನು ನಾವು ತಗೊಳ್ಬಹುದು ಎಂಬುದನ್ನು ನೋಡುವ.
ನಮ್ಮಲ್ಲಿ ಈ ಹಿಮೋಗ್ಲೋಬಿನನ್ನು ಜಾಸ್ತಿ ಮಾಡಲಿಕ್ಕೆ ಬಹಳ ಉತ್ತಮವಾದ ಹಣ್ಣನ್ನು ನಾವು ನೋಡಿದರೆ ದಾಳಿಂಬೆ. ದಾಳಿಂಬೆ ಹಣ್ಣು ನಮ್ಮ ಹಿಮೋಗ್ಲೋಬಿನ್ ಪ್ರಮಾಣವನ್ನು ಜಾಸ್ತಿ ಮಾಡ್ತದೆ. ಅದೇ ರೀತಿ ಖರ್ಜೂರ ನಮಗೆ ಗೊತ್ತಿದೆ, ಖರ್ಜೂರದಲ್ಲಿ ಕೂಡ ಹಿಮೋಗ್ಲೋಬಿನನ್ನು, ಕಬ್ಬಿಣದ ಅಂಶವನ್ನು ಜಾಸ್ತಿ ಮಾಡುವಂತಹ ಶಕ್ತಿ ಇದೆ. ಅದೇ ರೀತಿ ಒಣದ್ರಾಕ್ಷೆ, ಒಣದ್ರಾಕ್ಷೆ ಕೂಡ ಬಹಳ ಉತ್ತಮ ರೀತಿಯಲ್ಲಿ ಹಿಮೋಗ್ಲೋಬಿನನ್ನು ಜಾಸ್ತಿ ಮಾಡ್ತದೆ. ಅದೇ ರೀತಿ ದೇಹಕ್ಕೆ ಕೂಡ ಶಕ್ತಿಯನ್ನು ನೀಡ್ತದೆ. ಮತ್ತು ಬೀಟ್ರೂಟ್, ಬೀಟ್ರೂಟನ್ನು ಪಲ್ಯ ಮಾಡಿ ತಗೊಳ್ಬಹುದು ಅಥವಾ ಅದರ ಜ್ಯೂಸ್ ಪ್ರಿಪೇರ್ ಮಾಡಿ ಅದನ್ನು ಕೂಡ ತಗೊಳ್ಬಹುದು. ಹೀಗೆ ಮಾಡಿದರೂ ಕೂಡ ಅದು ನಮ್ಮ ಹಿಮೋಗ್ಲೋಬಿನನ್ನು ಜಾಸ್ತಿ ಮಾಡ್ತದೆ. ಮತ್ತು ನಮಗೆಲ್ಲರಿಗೂ ಗೊತ್ತಿದೆ, ಸೊಪ್ಪುಗಳು, ಸೊಪ್ಪುಗಳ ಪಲ್ಯ, ಹರಿವೆ ಸೊಪ್ಪಿರಬಹುದು, ನುಗ್ಗೆ ಸೊಪ್ಪಿರಬಹುದು ಅಥವಾ ಬಸಳೆ ಸೊಪ್ಪಿರಬಹುದು. ಇದರಲ್ಲೆಲ್ಲ ಹಿಮೋಗ್ಲೋಬಿನ್ನ ಪ್ರಮಾಣ ಜಾಸ್ತಿ ಇದೆ. ಅದೇ ರೀತಿ ಕಬ್ಬಿಣದ ಅಂಶ ಕೂಡ ಜಾಸ್ತಿ ಇದೆ. ಅದು ನಮ್ಮ ದೇಹದ ಹಿಮೋಗ್ಲೋಬಿನನ್ನು ಜಾಸ್ತಿ ಮಾಡ್ತದೆ. ಅಯನ್ ಎಲ್ಲ ಜಾಸ್ತಿ ಇರೋದ್ರಿಂದ ಅದು ನಮ್ಮ ಹಿಮೋಗ್ಲೋಬಿನ್ ಪ್ರಮಾಣವನ್ನು ಜಾಸ್ತಿ ಮಾಡ್ತದೆ. ಆದ ಕಾರಣ ನಾವು ಊಟ ಮಾಡುವಾಗ ಸೊಪ್ಪಿನ ಪಲ್ಯ ಡೈಲಿ ತಗೊಂಡ್ರೆ ಒಳ್ಳೆಯದು. ಅದೇ ರೀತಿ ಸಿಟ್ರಸ್ ಫ್ರೂಟ್ಸ್ ಅಂದರೆ ವಿಟಮಿನ್ ಸಿ ಜಾಸ್ತಿ ಇರುವಂತಹ ಫ್ರೂಟ್ಸು, ಉದಾಹರಣೆಗೆ ನೆಲ್ಲಿಕಾಯಿ ಬಹಳ ಒಳ್ಳೆಯದು. ಅದೇ ರೀತಿ ನಿಂಬೆ ಹಣ್ಣಿರಬಹುದು ಅಥವಾ ಆರೆಂಜ್ ಇರಬಹುದು. ಇದು ವಿಟಮಿನ್ ಸಿ ಜಾಸ್ತಿ ಇರುವಂತಹ ಫ್ರೂಟ್ಸ್ಗಳು. ಇದರ ಬಳಕೆ ಏನು ಅಂತ ಹೇಳಿದರೆ, ಯಾವಾಗ ನಾವು ಈ ಆಹಾರವನ್ನು ತಗೊಳ್ತೇವೆ, ವಿಟಮಿನ್ ಸಿ ಇರುವ ಆಹಾರಗಳನ್ನು ಜಾಸ್ತಿ ತಗೊಂಡ್ರೆ ನಮ್ಮ ಐರ್ನ್ ಅಬ್ಸಾರ್ಪ್ಷನ್, ನಮ್ಮ ದೇಹದಲ್ಲಿ ಐರ್ನನ್ನು ಜೀರ್ಣ ಆಗುವಾಗ ಐರ್ನಿನ ಅಬ್ಸಾರ್ಪ್ಷನ್ ತುಂಬ ಒಳ್ಳೆಯ ರೀತಿಯಲ್ಲಿ ಆಗ್ತದೆ. ಆದ ಕಾರಣ ವಿಟಮಿನ್ ಸಿ ಇರುವ ಫ್ರೂಟ್ಸ್ಗಳನ್ನು ಇದರೊಟ್ಟಿಗೆ ತಗೊಳ್ಬೋದು. ಅದೇ ರೀತಿ ವಿಟಮಿನ್ ಬಿ ಟ್ವೆಲ್ ಇರುವಂತಹ ಆಹಾರವನ್ನು ಕೂಡ ನಾವು ತಗೊಳ್ಬೇಕು. ಆಗ ಈ ಹಿಮೋಗ್ಲೋಬಿನ್ನ ಪರ್ಸಂಟೇಜ್ ನಮ್ಮ ದೇಹದಲ್ಲಿ ಜಾಸ್ತಿ ಆಗ್ತದೆ. ಅದೇ ರೀತಿ ಇಷ್ಟು ಮಾತ್ರ ಅಲ್ಲದೆ ಇನ್ನು ಪ್ರಮುಖವಾಗಿ ನಾನ್ ವೆಜಿಟೇರಿಯನ್ಸಲ್ಲಿ ಅವರು ಚಿಕನ್, ಮಟನ್, ಫಿಶ್ ಇದನ್ನು ತಗೊಂಡು ತಗೊಳ್ಳೋದ್ರಿಂದ ಕೂಡ ಉತ್ತಮ ರೀತಿಯಲ್ಲಿ ಹಿಮೋಗ್ಲೋಬಿನನ್ನು ಮೇಂಟೈನ್ ಮಾಡಲಿಕ್ಕೆ ಆಗ್ತದೆ ನಮಗೆ. ಇದರಲ್ಲಿ ಇನ್ನೊಂದು ಮುಖ್ಯವಾಗಿ ಗಮನಿಸಬೇಕಾದಂತಹ ಅಂಶ ಏನು ಅಂತ ಹೇಳಿದರೆ, ನಾವು ಈ ಹಿಮೋಗ್ಲೋಬಿನನ್ನು ಜಾಸ್ತಿ ಮಾಡಲಿಕ್ಕೆ ಆಹಾರ ತಗೊಳ್ತಾ ಇರುವಾಗ ಕೆಲವೊಂದು ವಸ್ತುಗಳನ್ನು ದೂರ ಇಡಬೇಕು. ಅದು ಯಾಕೆ ಅಂತ ಹೇಳಿದರೆ, ಈ ಹಿಮೋಗ್ಲೋಬಿನ್ನ ಪ್ರಮಾಣ ಜಾಸ್ತಿ ಆಗಲಿಕ್ಕೆ ಕೆಲವೊಂದು ಆಹಾರ ವಸ್ತುಗಳು ಅದರ ವಿರುದ್ಧವಾಗಿ ಕೆಲಸ ಮಾಡ್ತದೆ. ಉದಾಹರಣೆಗೆ ಟೀ ಮತ್ತು ಕಾಫಿ.
ಇದು ಕುಡಿಯುವ ಅಭ್ಯಾಸ ತುಂಬ ಇದ್ದರೆ ಅವರಲ್ಲಿ ಈ ಪೌಷ್ಟಿಕಾಂಶಯುಕ್ತ ಆಹಾರ ತಗೊಂಡ್ರೂ ಕೂಡ ಹಿಮೋಗ್ಲೋಬಿನ್ ಜಾಸ್ತಿ ಆಗೋದಿಲ್ಲ. ಯಾಕೆಂತ ಹೇಳಿದರೆ ಈ ಟೀ ಎಂ ಮತ್ತು ಕಾಫಿಯಲ್ಲಿ ಟ್ಯಾನಿನ್ ಎಂಬ ಒಂದು ಅಂಶ ಇದೆ. ಈ ಟ್ಯಾನಿನ್ ಏನು ಮಾಡ್ತದೆ ಅಂತ ಹೇಳಿದರೆ, ನಾವು ತಗೊಂಡಂತಹ ಕಬ್ಬಿಣದ ಅಂಶ ಇರುವ ಆಹಾರವನ್ನು ನಾವು ತಗೊಂಡ್ರೂ ಕೂಡ ಅದು ಸರಿಯಾದ ರೀತಿಯಲ್ಲಿ ಅಬ್ಸಾರ್ಬ್ ಆಗದ ಹಾಗೆ ಮಾಡ್ತದೆ. ನಾವು ನೋಡಿರ್ಬೋದು, ಕೆಲವರು ಪೌಷ್ಟಿಕಾಂಶಯುಕ್ತ ಆಹಾರ ತಗೊಳ್ತಾರೆ, ಆದರೂ ಕೂಡ ಅವರ ಹಿಮೋಗ್ಲೋಬಿನ್ ಜಾಸ್ತಿ ಆಗೋದಿಲ್ಲ. ಇದಕ್ಕೆ ಇನ್ನೊಂದು ಕಾರಣ ಏನು ಅಂತ ಹೇಳಿದರೆ ಸರಿಯಾದ ಜೀರ್ಣಶಕ್ತಿ ಇಲ್ಲದಂತ ಇಲ್ಲದೆ ಇರುವಂಥದ್ದು. ಅದೇ ರೀತಿ ಆಹಾರ ತಗೊಂಡ ಆಹಾರ ಸರಿಯಾಗಿ ಅಬ್ಸಾರ್ಬ್ ಆಗದೇ ಇರುವಂಥದ್ದು. ಇದು ಕೆಲವೊಮ್ಮೆ ಹುಳಗಳ ಸಂ ಸಮಸ್ಯೆ ಇದ್ದರೆ, ಜಂತು ಹುಳಗಳ ಸಮಸ್ಯೆ ಇದ್ದರೆ ಕೂಡ ಬರ್ತದೆ. ಅದೇ ರೀತಿ ಗ್ಯಾಸ್ಟ್ರಿಕ್ ಸಮಸ್ಯೆ, ಸರಿಯಾಗಿ ತಿಂದಂತಹ ಆಹಾರ ಸರಿಯಾಗಿ ಜೀರ್ಣ ಆಗದೇ ಇರುವಂತಹ ಸಮಸ್ಯೆ, ಇದರಿಂದ ಕೂಡ ಬರ್ತದೆ. ಆಗ ನಾವು ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ಮೊದಲು ಚಿಕಿತ್ಸೆ ನೀಡಿ ಅದರ ನಂತರ ನಾವು ಹಿಮೋಗ್ಲೋಬಿನ್ ಜಾಸ್ತಿ ಮಾಡುವಂತಹ ಆಹಾರವನ್ನು ತೆಗೆದುಕೊಳ್ಬೇಕು. ಹಾಗೆ ಮಾಡಿದರೆ ನಮ್ಮ ಪೌಷ್ಟಿಕಾಂಶ ಸರಿಯಾದ ರೀತಿಯಲ್ಲಿ ನಮ್ಮ ದೇಹಕ್ಕೆ ಸಿಗ್ತದೆ. ಅದೇ ರೀತಿ ಮದ್ಯಪಾನ ಮಾಡೋದು. ಈ ಮದ್ಯಪಾನ ಮಾಡಿದರೂ ಕೂಡ ನಾವು ತಿಂದಂತಹ ಪೌಷ್ಟಿಕವಾದ ಆಹಾರದಿಂದ ಆಹಾರವನ್ನು ನಮ್ಮ ದೇಹ ಸರಿಯಾಗಿ ತಗೊಳ್ಳೋದಿಲ್ಲ. ಆದ ಕಾರಣ ಇದನ್ನು ನಾವು ಕಮ್ಮಿ ಮಾಡಬೇಕು ಅಥವಾ ಕಂಪ್ಲೀಟ್ ಅವಾಯ್ಡ್ ಮಾಡಬೇಕು. ಅದೇ ರೀತಿಯಲ್ಲಿ ಕೆಲವರಿಗೆ ಕ್ಯಾಲ್ಶಿಯಂ ಮಾತ್ರೆಗಳನ್ನು ಸೇವಿಸ್ತಾರೆ. ಈ ಕ್ಯಾಲ್ಶಿಯಂ ಮಾತ್ರೆ ಹಾಗೂ ಅಯನ್ ಮಾತ್ರೆಗಳನ್ನು ಜೊತೆಯಲ್ಲಿ ಯಾವತ್ತೂ ಸೇವಿಸಬಾರ್ದು. ಯಾಕೆಂತ ಹೇಳಿದರೆ ಕ್ಯಾಲ್ಶಿಯಂ ಮಾತ್ರೆ ತಗೊಂಡ ತಕ್ಷಣ ಐರನ್ ಅಬ್ಸಾರ್ಪ್ಷನ್ ಸರಿಯಾಗಿ ಆಗೋದಿಲ್ಲ. ಹಾಗೆ ನೀವು ತಗೊಳ್ಳೋದು ಅಂತಲೇ ಇದ್ದರೆ ಬೇರೆ ಬೇರೆ ಸಮಯದಲ್ಲಿ ತಗೊಳ್ಬೋದು. ಒಂದು ಮಾತ್ರೆ ತಗೊಂಡು ಒಂದು ನಾಲ್ಕು ಗಂಟೆಗಳು ಅಥವಾ ಮೂರು ಗಂಟೆಗಳ ನಂತರ ಇನ್ನೊಂದು ಮಾತ್ರೆಯನ್ನು ತಗೊಳ್ಬೋದು. ಆ ರೀತಿ ಮಾಡೋದ್ರಿಂದ ಯಾವುದೇ ಸಮಸ್ಯೆ ಬರುವುದಿಲ್ಲ. ಇಷ್ಟು ಅಂಶಗಳನ್ನು ನೀವು ಮನಸ್ಸಿನಲ್ಲಿಟ್ಟು ಈ ಕೆಲವೊಂದು ಆಹಾರಗಳು ನಾನೇನು ಹೇಳಿದ್ದೇನೆ ಅದನ್ನು ತೆ ತಗೊಳ್ಳೋದ್ರಿಂದ ನಿಮ್ಮ ಆಹಾರದಲ್ಲಿ ಅಂತ ಅದರ ಜ್ಯೂಸ್ ಇರ್ಬೋದು ಅಥವಾ ಪಲ್ಯ ಇರ್ಬೋದು, ಇದು ಯಾವುದೇ ಬೇರೆ ಬೇರೆ ರೀತಿಯಲ್ಲಿ. ಈವನ್ ಜ್ಯೂಸ್ ಮಾಡುವಾಗ ಸ್ವಲ್ಪ ಬೆಲ್ಲ ಹಾಕಿದರೆ ಬೆಲ್ಲದಲ್ಲಿ ಕೂಡ ಕಬ್ಬಿಣದ ಅಂಶ ಇದೆ. ಹೀಗೆ ನಾವು ಈ ಎಲ್ಲ ಪದಾರ್ಥಗಳನ್ನು ನಾವು ಉಪಯೋಗಿಸೋದ್ರಿಂದ ನಮ್ಮ ಹಿಮೋ ಹಿಮೋಗ್ಲೋಬಿನ್ ಲೆವೆಲನ್ನು ನಾವು ಜಾಸ್ತಿ ಮಾಡಬಹುದು. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿರ್ತದೆ ಅಂತ ಭಾವಿಸ್ತೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.